ಎಲ್ಲ ಯಾರ್ದೋ ಹೊಲ್ದಾಗ ಕತ್ಕೊಂಡು ಹೋಗ್ತಿದೀವಿ ಅಂತ.
ಕಾವ್ಯ.
ನೋಡಿ ಫ್ರೆಂಡ್ಸ್, ಎತ್ತುತ್ತಾಳೆ.
ಹಾಯ್, ಹೆಲೋ, ನಮಸ್ಕಾರ. ಮತ್ತೊಮ್ಮೆ welcome back to my vlog. ನಿನ್ನೆ ವ್ಲಾಗಿನ ಕಂಟಿನ್ಯೂಷನ್ ವೀಡಿಯೋನೇ ಆಗಿರುತ್ತೆ. ಸೊ ಇವತ್ತು ನೋಡ್ತಾ ಇರ್ಬೋದು, ಎಲ್ಲ ಟ್ಯಾಕ್ಟ್ರಿ ತೊಗೊಂಡು ಹೊಲದ ಕಡೆ ಹೊರಡ್ತಾ ಇದ್ದೀವಿ. ಸೊ ಭರ್ಜರಿ ಆಗಿರುವಂಥ ಚಿಕನ್ ಊಟ ಆಯಿತು, ಒಬ್ಬಟ್ಟು ಊಟ ಆಯಿತು, ಎಲ್ಲನೂ ಚೆನ್ನಾಗಿ ತಿಂದು ನಾವು ಇನ್ನೇನು ಊರ ಕಡೆ ಹೊರಡಬೇಕು. ನಮ್ಮಪ್ಪ ಕೂಡ ಕಾಲ್ ಮಾಡಿದ್ರು, ಬನ್ನಿ ಕೆಲಸ ಇದೆ ಅಂತ. ಅಷ್ಟರೊಳಗಡೆ ಹೊಲ್ದತ್ರ ಹೋಗಿ ಎಲ್ಲರೂ ಇದ್ದೀವಿ ಅಲ್ವಾ, ಜೊತೆಗೆ ಮಾವಿನ ಹಣ್ಣು ಕೂಡ ಬಿಟ್ಟಿದೆ ಮಾವಿನ ಮರದಲ್ಲಿ. ಹಾಗಾಗಿ ಎಲ್ಲ ನೋಡಿಕೊಂಡು ಎಳ್ನೀರು ಕುಡ್ಕೊಂಡು ಮಾವಿನಕಾಯಿ ಕಿತ್ಕೊಂಡು ಬರೋಣ ಅಂತ ಈಗ ಎಲ್ಲ ಟ್ಯಾಕ್ಟ್ರಿ ತಗೊಂಡು ಜಾಸ್ತಿ ಜನ ಇದ್ವಲ್ಲ, ಚೆನ್ನಾಗಿರತ್ತೆ ಅಂತ ನಾವು ಈಗ ಟ್ಯಾಕ್ಟ್ರಿಲಿ ಹೊಲ್ದ ಕಡೆ ಹೊರಡ್ತಾ ಇದ್ದೀವಿ.
ನಾವಿಲ್ಲೇ ಕುತ್ಕೊಂಬನ್ ಬೈ ಹೇಳ್ತೀವಿ.
ಕೆಳಗೆ ಹಾಕಿ ಅವನು.
ಕಣ್ಣ
ಬಿಸಾಕ್ತ.
ಸಾಕು ಬಾ. ಬಾ, ನಾವು ಅಲ್ಲಿಗೆ ಹೋಗೋಣ ನೋಡಿ, ಅಲ್ಲಿಗೆ ಹೋಗೋಣ ಬೈ.
ಹಿಂದಕ್ಕೆ ಹಾಕಿ ಒಂದು ಹತ್ತು.
ಅಯ್ಯಪ್ಪ, ಏನು ಈ ರೇಂಜಿಗೆಲ್ಲ ಕೇಳ್ತಾರೆ ಗಬಡ ಗಬಡ ಅಂತ.
ಹ್ಞೂ, ಎಲ್ಲ ಯಾರ್ದೋ ಹೊಲ್ದಾಗ ಕತ್ಕೊಂಡು ಹೋಗ್ತಿದೀವಿ ಅಂತ ಅನ್ಕೋಬೇಕು ಎಲ್ಲರೂ.
ಅವನು ಒಂದೇ ಕಡೆ ಇರೋವೆಲ್ಲ ಕೇಳ್ತ.
ಅವ್ರು ಅಲ್ಲೇ ಸಪ್ಲೈ ಮಾಡಿದ ಸಿಕ್ಕಿದಾವ. ಅವ್ನು ಚೆನ್ನಾಗಿ ಕೀಳ್ತಾನೆ, ಕರೆಕ್ಟಾಗಿ ಕೀಳ್ತಾನೆ. ನಾವು ಕೀಳಪ್ಪ ಅವ್ನು ದಪ್ಪ ದಪ್ಪ ಅವನೇ.
ಹ್ಞೂ, ಹಣ್ಣಾಗಲ್ಲ, ಇಷ್ಟಿರ್ಬೇಕು ಅವು.
ಹಾ, ಕೀಳು, ಬೀಳ್ತಾನೆ.
ನೀನೇ ಇರ್ಬೇಕು. ಹಣ್ಣು ಎಷ್ಟು ವೇಸ್ಟ್ ಮಾಮ. ಇಲ್ಲ, ಇವತ್ತಿಂದ ಅಲ್ಲ.
ಅವ್ನು ಕೀಳು, ಕೀಳು.
ಇಲ್ಲ.
ಹಿಂಗ್ ಮಾಡೆ, ಹಿಂಗ್ ಮಾಡೆ.
ಹ್ಮ್.
ಅಮ್ಮ, ಮೆತ್ತಗಾಗಿ ವಾಲೆ ಒಂಥರ.
ಅವೆಲ್ಲ ಜಾಸ್ತಿ ದಿನ ಸಿಗ್ತದೆ ಯಾವ್ದೋ.
ಆದ್ರೂ ಹೆಂಗೋ ಇದಾವೆ ಇವು ಮಾವಿನಕಾಯಿ ಏಟಿರ್ತಪ್ಪ ನೀನು. ಹಾ? ಹಾ?
ನೋಡಿ ಇವನು ಹೆಂಗಾಡ್ತಾನೆ. ನಿಮ್ಮ ಟೀಚರಿಗೆ ಕಳಿಸ್ತೀನಿ ತಾನ? ನಿಮ್ಮ ಟೀಚರಿಗೆ ಕಳಿಸ್ತೀನಿ. ಓ, ನಿಮ್ಮ ಟೀಚರ್ಗೆ.
ನಿಶ್ಚಿತ ಮಕಾಗಿ ಕಾದ್ರೆ ಕರೆ ಫುಲ್ ಹಿಂಗೆ ಬ್ಲಾಕ್ ಹಂಗೆ ಕುಂತಿರುತ್ತೆ. ಏ, ನಾನು ಚೀಲಕ್ಕೆ ಹಾಕಂತದೆ ನೋಡು.
ಅಜ್ಜಿ, ಈಗ ಇವನು ನನ್ನ ಸಂಜೆಗೆ ಸಂಜೆ ಅಡ್ಡಾಡ್ತಾನೆ.
ದೃಷ್ಟಿ ಆದ್ರೆ ನಮ್ಮ ಮಾವಿನ ಗಿಡಕ್ಕೆ ನೆಕ್ಸ್ಟ್ ವರ್ಷ ಬಿಡ್ಲಿಲ್ಲ ಅಂದ್ರೆ ಇತನಾ ನೋಡಿ ಫ್ರೆಂಡ್ಸ್, ಇವನ್ ನಿಮ್ಮ ಮೇಡಮಿಗೆ ಕಳಿಸ್ನಿ, ವಿಡಿಯೋ ಮಾಡಿ ತಡಿ. ಅಷ್ಟೇನಾ ಆಗೋದು?
ಅವೇ ನನ್ಗೆ ಗೊತ್ತಿಲ್ಲ ಯಾವ.
ಬಾರಿದ್ಯಾ ಹೇಳ್ತೀನಿ ಬೇಡ.
ಕಿತ್ತಾಕ
ಸಿಗಲ್ಲ.
ಅಲ್ಲೇ ನೋಡಿ.
ಮಾಡೋದ್ ಬಿಡ್ರಿ.
ಇದ್ರಲ್ಲಿ ಹಾಕೊಂಡು ಮಾಡ್ತೀಯ? ಇದ್ರಲ್ಲಿ ಹಾಕಲ್ಲ, ಪತ್ರಲ್ಲಿ ಹಾಕಲ್ಲ.
ಏ ತೂ ಬ್ಯಾಕ್ಗಳಲ್ಲಿ.
ಹಿಂಗೆ ಕೀಳ್ತಾ ಇದೆಯಾ? ಹಂಗೊಂದು ಹಿಂಗೊಂದು.
ಆದ್ರೂ ಎಷ್ಟು ದಪ್ಪ ಇದಾವಲ್ಲ.
ಹುಷಾರು. ಹಾಯ್ ಹಾಯ್ ಶರಣ, ಹುಷಾರು ಹುಷಾರು.
ಯಾರು ಹೊಲ್ದಾಗ ಕೇಳಾರ, ಯಾರು ಗಿರಾಕಿಗಳು ಬರಲ್ಲ. ವಿಡಿಯೋ ಮತ್ತೆ ಮತ್ತೆ ಮಾಡ್ಬೇಕು ನೀವು ಅಷ್ಟೇ.
ದಾಳಿಂಬೆ ಹಣ್ಣು ಮಾಡ್ತಾನೆ.
ನಿಶ್ಚಿತ ಮಾರೆ ಮಾನೇಣ. ಅಯ್ಯ ಇಲ್ಲಪ್ಪ, ಆಯ್ತು.
ಸ್ಟಾರ್ಟ್ ರೆಕಾರ್ಡಿಂಗ್ ಅದ್ ನೋಡುದು.
ಕಿತ್ತಾಕ್ತಿಯಪ್ಪ.
ನೀನ್ ಹೊಲ್ದಾಗಿದ್ರೆ ಹೆಂಗ್ ಮಾಡ್ತೀಯಪ್ಪ?
ಓಸೆಲ್ಲ ಮುರಿ ಕಿತ್.
ಈಗ ಎಲ್ಲ ಕಿತ್ತೆ ಅಷ್ಟು.
ತೊರೆ ಕಲ್ಲಿನ ಮಣ್ಣು ಇದು.
ತೊರೆಕಲ್ಲು.
ಕಾವ್ಯ ಕಾವ್ಯ.
ಹಾಂ, ಏನು ಚೆನ್ನಾಗಿದೆ.
ಬರ್ತಾವಲ್ಲ ಅಂತ ಕಲ್ಲು.
ಪಾಪು ಏನು?
ಬೀಲ್ ಬಂದೈತೆ ಕಾಯಿ. ಈಗ ಹಿಡ್ಕೊಂಡು ಹೊಡಿಸ್ಕೆ ದಾಳಿಂಬಕಾಯಿ ಫೋಟೋ.
ಬಂದ್ವಿ.
ನಾನು ಹುಚ್ಚಿ ಥರ ಇದ್ದೀನಿ.
ಬಾರೆ ಹೊಲ್ದಕ್ಕೆ ಎಲ್ಲ ರೆಡಿಯಾಗಿ ಮೇಕಪ್ ಮಾಡ್ಕೊಂಡು ಹೋಗಲ್ಲ. ರಾಸ್ಕಲ್ ಒಂದಿನ ನೆನ್ಪೈತ್ ಕಾವು ನೈಟು ಬಂದು ನಿಮ್ಮ ಮಾಮನ ಜೊತೆಗೆ.
ನಮ್ಮನ್ನ ಇಲ್ಲಿ ನಿಲ್ಸ್ ಹೋಗಿದ್ರಲ್ಲ. ನೀವು ಸೆಣಬಾಸಿದ್ದೀರೇನು? ಏನ್ ಮಾಡಕ್ಕೆ? ಮಾರಾಟಕ್ಕೆ?
ಹೂವು ಬಿಡಿಸಿ ಮಾಡ್ತಾರೆ.
ಯಾಕೆ?
ಅದು ನಂಗೆ ಹಾಕ್ಬೇಕು, ಹೆಂಗೆ ಮಾತಾಡಿದ್ವು ಈಗ ಹಂಗೆ ಹಾಕ್ಬೇಕು, ನೀವು ಎಡಿಟ್ ಮಾಡಬಾರ್ದು. ಹಿಂಗೆಲ್ಲ ಹೇಳ್ಕೊಡ್ತಾರೆ ನೋಡ್ರಿ ಫ್ರೆಂಡ್ಸ್.
ಹಂಗೆ ಎಲ್ಲ ಓಡಾಡಿಕೊಂಡು ಇಲ್ಲಿ ಹಳಸಿನ ಮರದ ಹತ್ರ ಬಂದ್ವಿ. ಈಗ ಹಳಸಿನ ಹಣ್ಣು ಹಣ್ಣಾಗಿದೆಯಾ ನೋಡೋಣ ಅಂತ. ನಮ್ಮ ನಿಶ್ಚಿತ ಅವ್ರ ಮಾವರ್ದಿದ್ದು. ಸೊ ನಮ್ಮ ನಿಶ್ಚಿತ ಅವ್ರದ್ದು ಇದೆ, ಅದಿನ್ನೂ ಹಣ್ಣಾಗಿರಲಿಲ್ಲ, ಹಂಗಾಗಿ ಇಲ್ಲಿ ಹಣ್ಣಾಗಿದ್ದಾವೆ ಅಂತ ಇಲ್ಲಿಗೆ ಬಂದ್ವಿ. ನಮ್ಮ ನಿಶ್ಚಿತ ಎಲ್ಲ ಸ್ವಲ್ಪ ಸ್ಟ್ರಾಂಗ್ ಇದರಲ್ಲಿ, ಈ ಥರ ಎಳ್ಳೀರು ಕೊಚ್ಚೋದಾಗಿರ್ಬೋದು, ಈ ರೀತಿ ಮರ ಹತ್ತೋದಾಗಿರ್ಬೋದು, ಈ ಥರದ್ದೆಲ್ಲ ಸ್ವಲ್ಪ ಸ್ಟ್ರಾಂಗ್ ಅಂತಲೇ ಹೇಳ್ಬೋದು. ಈ ಥರ ಎಲ್ಲ ಹತ್ತು ಬಿಡ್ತಾಳೆ. ಸೊ ನೋಡಿ, ಅವಳೇ ಹತ್ಬಿಟ್ಟು ಹಣ್ಣಾಗಿದೆಯಾ ಯಾವ್ದು ಕೀಳೋಣ ಅಂತ ಕೀಳ್ತಾ ಇದ್ಲು. ಅದು ನೋಡಿದ್ರೆ ನಾವು ಚಿಕ್ಕದು ಎರಡು ಕಿತ್ಕೊಂಡು ಹೋಗಿದ್ದೀವಿ, ಅವು ಇನ್ನೂ ಹಣ್ಣಾಗಿರಲಿಲ್ಲ. ಬಟ್ ಆದರೂ ಈ ಗಿಡ ನೋಡ್ಬಿಟ್ಟು ಎಷ್ಟು ಹಿಡ್ದಿದೆ ಅಂದರೆ, ಇದು ಆಲ್ರೆಡಿ ಅಂದರೆ ಇದೆಲ್ಲ ಕಿತ್ತು ಬಿಟ್ಟಿದ್ದಾರೆ. ಅದಾದಮೇಲೆ ಇದು ವೀಡಿಯೋ ಮಾಡ್ತಾ ಇರೋದು. ಇದಕ್ಕಿಂತ ಮುಂಚೆ ಇನ್ನೂ ಜಾಸ್ತಿ ಇತ್ತಂತೆ. ಸಿಕ್ಕಾಪಟ್ಟೆ ಹಿಡಿದ್ಬಿಟ್ಟಿತ್ತು, ನೋಡೋಕ್ಕೆ ಖುಷಿ ಆಗ್ತಾಯಿತ್ತು, ನೋಡಿದ್ರೆ ದೃಷ್ಟಿ ಆಗೋ ಥರ. ನಾನು ಕೂಡ ನಮ್ಮ ಮನೆ ಹತ್ರ ಹಾಕಿದ್ದೀನಿ, ಅದು ಯಾವಾಗ ಇನ್ನೂ ಈ ಥರ ಎಲ್ಲ ಹಿಡಿಯೋದು ಅಂತ ಯೋಚನೆ ಮಾಡಿಕೊಂಡು ನೋಡ್ತಾ ಇದ್ದೆ. ಸಖತ್ತಾಗಿ ಹಿಡ್ದಿದ್ದಾವೆ. ನಾನು ಈ ವರ್ಷ ತಿಂದಷ್ಟು ಹಲಸಿನಹಣ್ಣು ಮತ್ತು ಮಾವಿನಹಣ್ಣು ಇನ್ನು ಯಾವ ವರ್ಷನೂ ತಿಂದಿಲ್ಲ ಲೈಫಲ್ಲಿ ಅಂತ ಅನಿಸುತ್ತೆ. ಸಿಕ್ಕಾಪಟ್ಟೆ ತಿಂದಿದ್ದೀನಿ. ಅಂದರೆ ಎಷ್ಟು ಹಲಸಿನಹಣ್ಣು ಮತ್ತು ಮಾವಿನಹಣ್ಣು ತಿಂದಿದ್ದೀನಿ ಅಂದರೆ, ಮಾವಿನಹಣ್ಣು ನಮ್ಮ ಮನೆದು, ನಮ್ಮ ಅಣ್ಣರ ಮನೆದು, ನಮ್ಮ ಅಕ್ಕರ ಮನೆಯವ್ರದ್ದು, ಪ್ರತಿಯೊಂದು ಮನೆಯವ್ರದ್ದು ಎಲ್ಲರದ್ದು ತಿಂದ್ಬಿಟ್ಟಿದ್ದೀನಿ. ಸಿಕ್ಕಾಪಟ್ಟೆ ಬರ ಹರ್ದೋಗಿದೆ ಅಂತಲೇ ಹೇಳ್ಬೋದು.
ನಮ್ಮಲ್ಲೂ ಇನ್ನೂ ಜಾಸ್ತಿ ಇದೆ, ಆದ್ರೂ ಪಕ್ಕದ ಚೆನ್ನಾಗಿರುತ್ತೆ ಅಂತ.
ನಾನಲ್ಲಪ್ಪ ಸ್ವಾಮಿ, ನನ್ನ ಆಟದಲ್ಲೇ ಇಲ್ಲ.
ನಾನೇ ಕಿತ್ತಿದ್ದು, ಏನು ಬೇರೆಯವರೆಲ್ಲ. What man?
ಅಮ್ಮ, ಇನ್ನೊಂದು, ನಂಗೆ ಇನ್ನೊಂದು ಬೇಕು.
ಇನ್ನೊಂದು ಬೇಕಾ ಪಾಪು? ತಡಿ, ನಮ್ಮ ಮಾವ ಕೊಚ್ತಿರೋದು ವಿಡಿಯೋ ಮಾಡೋಣ.
ನಮ್ಮ ಪುಟ್ಟ ಈಗ ಎಲ್ಲ ನಮ್ಮ ಮುಳ್ಳೆಲ್ಲ ಈಗ ನೋಡಿ, ಹಿಂಗ್ ದಪ್ಪ ಆಗ್ಬೇಕು ಹಿಂಗೆ ಹಿಂಗೆ.
ನೋಡಿ ಫ್ರೆಂಡ್ಸ್, ಎತ್ತುತ್ತಾಳೆ, ಎತ್ತಿದ್ಲು.
ಬೇಡ.
ಇವತ್ತಿನ ದಿನ, ಇವತ್ತಿನ ವ್ಲಾಗ್ ಕೂಡ ತುಂಬಾ ಚೆನ್ನಾಗಿದೆ. ಈ ಒಂದು ವೀಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹಾಗೆ ಈಗ ಮನೆಗೆ ಹೋಗಿ ನಮ್ಮೂರಿಗೆ ಕೂಡ ಹೋಗಬೇಕು. ಹಾಗೆ ಎಲ್ಲ ಕಿತ್ತಿರೋದು ಹಲಸಿನ ಹಣ್ಣು, ಮಾವಿನ ಹಣ್ಣು ಎಲ್ಲ ತೊಗೊಂಡು ಈಗ ಟ್ಯಾಕ್ಟ್ರಿ ಕಡೆ ಹೊರಡ್ತಾ ಇದ್ದೀವಿ. Thank you for watching this video. Love you all. ಮತ್ತೊಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ.